ಶುಭ ಮುಂಜಾನೆ ಅಭಿಮಾನಿಗಳೇ. ಚುಮು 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 ಚಳಿ ಒಳಗೆ ನಿಮಗೆಲ್ಲರಿಗೂ ಸುಪ್ರಭಾತ. ಶಾಂಭವಿ ಇಲ್ಲಿ ಮಲ್ಕೊಂಡಾಳ, ನನ್ನ ಕೆಲಸ ನಡ್ದದ. ಅಕ್ಷರನು ಬಂದು ಕೆಲಸ ಮಾಡ್ತಾ ಇದ್ದಾಳೆ. ಮನೆ ಒಳಗೆ ಗೊತ್ತೇ ಇದೆ, ಈಗಾಗಲೇ ನಮ್ಮ ವಿಡಿಯೋ ನೋಡಿದ್ದೀರಾ ಯಾರು ಬಂದಿದ್ದಾರೆ ಅಂತ ಹೇಳಿ. ಆರಾಮ್ ಮಾಡ್ತಾ ಇದ್ದಾರೆ ಅವರು, ಅಂದರೆ ನಿದ್ದೆ ಮಾಡ್ತಾ ಇದ್ದಾರೆ ಈಗ. ನಾನು ಹಾಲು ಕಾಸ್ತಾ ಇದ್ದೀನಿ. ಮತ್ತು ಯುಗ ಗೊತ್ತಿದೆ ನಿಮ್ಗೆ, ಯುಗ ಬಂದಿದ್ದಾನ. ಅವನ ಎದ್ದ ಮೇಲೆ ನಮ್ಮ ಜೊತೆನೇ ಇರ್ತಾನೆ, ಎಲ್ಲ ಮಾತಾಡ್ಕೋತ ಬುಲು ಬುಲು ಎಲ್ಲ ಒಂದು ಆಟಗಳು ನಡ್ದಿರ್ತಾವೆ ಭಾಳಷ್ಟು. ಅದಕ್ಕೆ ಸ್ವಲ್ಪ ಬೇಗ ನಾನು ಐದು ಗಂಟೆ ಸುಮಾರು ಎದ್ದ ಎಲ್ಲ ವಿಡಿಯೋ ಎಡಿಟಿಂಗ್ ಮಾಡಿಕೊಂಡು ಎಲ್ಲ ಇದು ಮಾಡಿಕೊಂಡು ನಿಮಗೆ ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ಮತ್ತೀಗ ಸ್ವಲ್ಪ ಕೆಲಸ ಮಾಡೋಣಂತ. ಮತ್ತು ಇವತ್ತು ಭಾಳ ಸ್ಪೆಷಲ್ ಅದ. ಇವತ್ತು ಭಾಳಷ್ಟು ಜನ ಗೆಸ್ಟ್ ಬರೋರಿದ್ದಾರೆ. ಇವತ್ತು ಸ್ಪೆಷಲ್ ನಮ್ಮದು ವಿಡಿಯೋ ಆಗೋದದ. ಈ ವಿಡಿಯೋ ನಮ್ಮ ನೋಡೋಕೆ ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಹಾಗೆ ನಿಮಗೆ ನೋಡ್ತಾ ಇರಿ ನೀವು. ಮತ್ತು ಎಲ್ಲ ಇವತ್ತಿನ ಈಗಿನ ಸದ್ಯ ಒಳಗೇನು ಕೆಲಸಗಳು ಅದಾವಲ್ಲ ಎಲ್ಲ ಮುಗಿಸ್ಕೊತೀನಿ. ಆಮೇಲೆ ನಿಮ್ಮನ್ನು ಸಿಗ್ತೀನಿ. ಮುಂಜಾನೆ ಮುಂಜಾನೆ ಏನು ತಲೆಗೆ ಬಡ್ಕೊಂಡು ಕೂತಿದ್ದೀನಿ ನೋಡಿ ಇವತ್ತು. ನಾನು ತಲೆಗೆ ಮೊಟ್ಟೆ, ಆಮೇಲೆ ಅವಳ ಪೌಡ್ರು, ಆಮೇಲೆ ಅವಳ ಎಣ್ಣೆ ನಾನು ಹಚ್ಕೊಳ್ಳೋದು. ಇನ್ನೂವರೆಗೂ ಕೂದಲ ಅಂತೂ ಏನು ಬಿಳಿ ಆಗಿಲ್ಲ, ಇನ್ನೂ ಕಪ್ಪಗೆ ಅದಾವ. ಮೋಸ್ಟ್ಲಿ ಹಾಲು ಬಂತು ಅನ್ನಿಸ್ತದ. ಹೇಳಿ ನಿಮ್ಗೆ ಆಮೇಲೆ ನಾನು ಟಿಪ್ಸ್ ಕೊಡ್ತೀನಿ. ಆಮೇಲೆ ಮಾಡೋಣ.
ಯುಗ್ ತಗೊಂಬ.
ಮಾತಾಡ್ತೇನೆ. ಸ್ವಲ್ಪ ತೋರಿಸ್ಬೇಕೇನೋ ಅದು.
ಪರ್ಫೆಕ್ಟ್ ಪರ್ಫೆಕ್ಟ್.
ಏನೇನಾಯ್ತು ಹೇಳತ್ರ ಹೋಗು.
ಇದು ನಾ ಡ್ರಾಯಿಂಗ್ ಮಾಡೇನಿ ಕ್ರಿಸ್ಮಸ್.
ಹ್ಮ್.
ಇದು ಕ್ರಿಸ್ಮಸ್ ಸ್ಯಾಂಟಾ ಕ್ಲಾಸ್ ಐತಿ ಇದು ಮನಿ.
ಹಾ. ಹ್ಮ್.
ಇಲ್ಲೇ ಎಲ್ಲಾ ಕ್ರಿಸ್ಮಸ್ ಟ್ರೀ ಅದಾವ.
ಹಾ.
ಮತ್ತ ಇದ ಕ್ಲೌಡ್ಸ್, ಇದು ಮ್ಯಾಕ್ ಕ್ಲೌಡ್ಸ್.
ಹಾ.
ಇಲ್ಲ ಒಂದ್ ಸಣ್ಣ ಇಲ್ಲ ಬರ್ದನ ಆರ್ಪ ಯುಗ್. ಮತ್ತ ಇಲ್ಲೇ ಕ್ರಿಸ್ಮಸ್ ಟ್ರೀ ಮ್ಯಾಕ್ ಸ್ಟಾರ್ ಮತ್ತ ಡೋರ್ ಬಾಳ ಚಲೋ ಐತೆ.
ಹ್ಮ್. ಹಾ.
ಮತ್ತೊಂದ್ ಹೆಸರು ಯುಗ್ ಬಂದಿದೆ ಸೈಡ್ಲಿ.
Very nice you.
ಚಲೋ ಆಗೈತೆ.
ಹಾ, ಚಲೋ ಆಗತ್. ಭಾಳ ಮಸ್ತ್.
ಇನ್ನೂ ಡ್ರಾಯಿಂಗ್ ಮಾಡ್ತೇನೆ.
ಇನ್ನೂ ಆಮೇಲೆ ಮಾಡಿ ಮತ್ತಿನ್ನು ಅಂತ.
ಹಾ.
ನಾಷ್ಟಾ ಮಾಡಿ.
ವಿಡಿಯೋ ವಿಡಿಯೋ ಖತಮ್.
ಖತಮ್, ಬಾಯ್.
You looking beautiful.
ಹೇಳ. ಇವಾಗೇನ
ಏನ್ ಪಾಪು ಏನಂತಿ?
ನೀ ಚಂದ ಅನ್ಸತಿ.
ಅಯ್ಯೋ, thank you. ನೋಡಿ, ನಮ್ ಇವಾಗ ಏನ್ ಹೇಳ್ತಾ ಇದ್ದಾನ, ನಾನ ಅವಂಗ ಅದ ಅಂದೆ, ಮತ್ತೆ ನಾನು
ಎವರ್ಗ್ರೀನ್ ಅಜ್ಜಿ, ಎವರ್ಗ್ರೀನ್ ಅಜ್ಜಿ.
ಯಾವ ನೋಡಲ್ಲ ಅಮ್ಮ ಏನ್
ಎವರ್ಗ್ರೀನ್ ಅಜ್ಜಿ.
ಎವರ್ಗ್ರೀನ್ ಅಜ್ಜಿ.
ನಾನ ರೊಟ್ಟಿ ಮಾಡಕ ರೆಡಿ ಆಗಿದ್ದೆ. ಅವಾಗಿಂದ ವಿಡಿಯೋ ಮಾಡೋಣ ಅನ್ಕೊಂಡೆ, ಕರೆ ಆಗ್ಲಿಲ್ಲ. ಭಾಳ ಕೆಲಸ ಏನೋ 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 ನನ್ನ ಕೆಲಸ ಎಲ್ಲ ಇತ್ತು. ಅದ್ರೊಳಗೆ ನನ್ ಗಡ್ಬಿಡಿ ಗಡ್ಬಿಡಿ ಆಯ್ತು. ಸ್ನಾನ ಮುಗಿಸ್ಕೊಂಡು ಬಂದೆ, ಪಟಾಪಟ ರೆಡಿ ಆದೆ. ಮತ್ತು ನಾನು ಇವಾಗ ಏನಂದೆ, ಇವಾಗ ನೀ ಭಾಳ ಚಂದ ವಿಡಿಯೋ ಮಾಡ್ತೀಪ, ನಂದು ವಿಡಿಯೋ ಮಾಡಂತನಂದ್ಲೆ ಪಟ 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 ಓಡಿ ಹೋದ, ಮೊಬೈಲ್ ತಗೊಂಡ್ ಬಂದ, ವಿಡಿಯೋ ಮಾಡ್ತಾ ಇದ್ದ ನೋಡಿ. ನಾನೀಗ ರೊಟ್ಟಿ ಮಾಡ್ಬೇಕು ಬಿಸಿ ಬಿಸಿ. ಇವಾಗ ಬಾಯಿಲಿ ಏನೇನ್ ಮಾಡಿದ್ದೀನಿ ತೋರಿಸ್ಬಾ. ಈ ಕಡೆ ತಗೋ ಫೋನ್. ಇದೇನು?
ಹ್ಮ್ ಶೇಂಗಾ.
ಇಲ್ಲಿ ನೋಡಿ ಇಲ್ಲಿ. ಇದು ಅವರೆಕಾಳು. ಅವರೆ ಅವರೆಕಾಳು ಈಗ ಅವರೆಕಾಳಿನ ಸೀಸನ್.
ಅವರೆಕಾಳ.
ಅವರೆಕಾಳು ಪಲ್ಯ ಮಾಡಿದ್ದೀನಿ, ಅಮ್ಮಾಗ ಇಷ್ಟ ಆಗ್ತದ.
ಹ್ಮ್ ಹಾ.
ಹಾ, ಮತ್ತೆ ಇಲ್ಲಿ ಇಲ್ಲಿ ನೋಡಿ ಈ ಕಡೆ, ಇಲ್ಲಿ ಇಲ್ಲಿ ಗ್ಯಾಸ್ ಚಾಲು ಇದೆ ಪಾಪ, ಈ ಕಡೆ ಬಾ. ಹ್ಮ್ ಇದು ಫಿಶ್ ಫಿಶ್ ಸಾರ ಮಾಡಿದ್ದೀನಿ.
ಹ್ಮ್
ಮತ್ತೆ ಎರಡು ಮಾಡಿ, ಇದು ಫಿಶ್ ಸಾರು ಮಾಡಿದ್ದೀನಿ, ಮತ್ತೆ ಇದು ಕಾಳು ಪಲ್ಯ ಮಾಡಿದ್ದೀನಿ. ಇಲ್ಲಿ ಅನ್ನ ಇದೆ, ಇಲ್ಲಿ ಮೊಸರಿದೆ. ಮತ್ತೆ ಈಗ ಏನ್ ಮಾಡ್ಬೇಕು ನನ್ಗ? ಬಿಸಿ ಬಿಸಿ ರೊಟ್ಟಿ.
ರೊಟ್ಟಿ.
ಕರೆಕ್ಟ್. ಹತ್ತು ಕಡೆ ಹೋಗು, ಹತ್ತು ಮಾ- ಕೇಳು.
ಹ?
ಇವಾಗ ನಾ ಒಂದ್ ಸ್ವೀಟ್ ಮಾಡಿದ್ದೆ, ಹೆಂಗಿತ್ತು?
ಹತ್ತು ಕೇ ಹತ್ತು ಜೊತೆ ಮಾತಾಡು.
ಬಾಳ್ ಮಸ್ತ್.
ಇಷ್ಟ ಆಯ್ತಾ?
Thank you.
ಕಾಜು ಫ್ಲೇವರ್ ಇತ್ತು.
ಅಲ್ಲ, ಇವಾಗ ಅದ್ರೊಳಗ್ ಸಕ್ಕರೆ ಅದು ಏನೂ ಇಲ್ಲ. ಇಷ್ಟ ಆಯ್ತಾ?
ಹಾ, ಕಾಜು ಇತ್ತು ಇದ್ರ, ಕಾಜು ಇತ್ತು.
ಹಾ. ಕಾಜು ಇತ್ತಾ?
ಹಾ, ಭಾಳ ಚಲೋ ಇತ್ತು.
ಹೌದಾ?
Thank you.
ಅದೇನ್ ಮಾಡ್ಯಾಳ ಗೊತ್ತೈತಿ ಅತ್ತು?
ಹಾ.
ತಾನ ಸ್ಪೆಷಲ್ ತನ್ನ ಕೈಲೇ ತಾನ ಸ್ವೀಟ್ ಸ್ಪೆಷಲ್ ಸ್ವೀಟ್ ಮಾಡ್ಯಾಳ.
ಹಾ.
ಅತ್ತು ಮಾಡ್ಯಾಳ ನೋಡೋದು.
ಹ್ಮ್
ಅವ್ರ ಟೀಚರ್ಸ್ ಅದಾರಲ್ಲ, ಅವಳ ಅತ್ತು ಕಾಲೇಜಿಗೆ ರ್ಯಾಂಕ್ ಬಂದಾಳ.
ಹ್ಮ್ ಹ್ಮ್
ಅವಾಗ ಏನ್ ಮಾಡ್ಯಾಳ? ಹಂಗ ತಾನ ಕೈಲೇ ಮಾಡ್ಕೊಂಡ್ ಮೇಡಮ್ ಸ್ವೀಟ್ ತಗೊಂಡೋಗ್ಯಾಳ.
ಹಾ.
ಅಂಗಡಿ ತಗೊಂಡೋಗಿಲ್ಲ ಅವ್ರು.
ಹಾ.
ಇಷ್ಟ ಆಗ್ತೀನಿ ನಿಂಗ?
ಹಾ.
ಹಾ, ಹಂಗ ಅದ ಅವ್ರಿಗೆ ಮ್ಯಾಮ್ ಅದ ಭಾಳ ಇಷ್ಟ ಆತಂತ. ಎಲ್ಲಾ ಮ್ಯಾಮು ಸರ್ ಅನ್ನತ್ತಿದ್ರಂತ, ಭಾಳ ಚಲೋ ಮಾಡ್ಕೊಂಡ್ ಬನ್ನಿ ಮಾ ಅಂತಂದ್ರಂತ.
ಹ್ಮ್
ಈಗ ಏನ್ ಮಾಡ್ತಾ ಇದ್ದೀನಿ ನಾನು?
ರೊಟ್ಟಿ.
Correct correct.
ಇವಾಗ ಚಾಚು ಫೋನ್ ಮಾಡು.
ಹಾ, ಮಾತಾಡ್ರಿ ಅಲ್ಲಿ, ವಿಡಿಯೋ ಕಾಲ್ ತಗೋರಿ, ಆ ಫೋನ್ ತಗೋ, ಮಾತಾಡಲ್ಲಿ. ಚಾಚಿ ಜೊತೆ ಮಾತಾಡ, ಫೋನ್ ತಗೋ.
ಅದು ತೋರಿಸು.
ಏನ್ ಮಾಡತ್ತಿ?
ವಿಡಿಯೋ.
ಕಾಣಿಸ್ತಾ ಇಲ್ಲ, ಕಾಣಿಸ್ ಫೋನ್ ಕಾಣಿಸ್ತಾ ಇಲ್ಲ.
ವಿಡಿಯೋ.
ಹಾ, ಏನ್ ವಿಡಿಯೋ?
ನಂದು ವಿಡಿಯೋ ಮಾಡೋದ.
ವ್ಲಾಗಿಂಗ್.
ಲಾಗಿಂಗ್.
ಹಾಯ್ ಚಾಚು, ಹೆಂಗದಿ ಅಂತ ಕೇಳು.
ಚಾಚು, ಹೆಂಗದಿ?
ನಾವ್ ಮಿಸ್ ಮಾಡ್ಕೋತೀವಿ ಅಂತ ಹೇಳ.
ನಾ ಮಿಸ್ ಮಾಡ್ಕೊಳತ್ತೇವೆ.
ನಾಳೆ ನೀನ್ ನಿನ್ ರೂಮ್ದಾಗ ಮಕ್ಕೊಂಡಿದ್ದು
ಪೇಷಂಟ್
हे सकाळी एक, रात्री एक.
ಮ್ಯಾಗ ಅಂತ ಹೇಳು.
ಪೇಷಂಟ್ ಬಂದ್ರು.
हे पण सकाळी एक, रात्री एक.
ಹ್ಮ್
हे सकाळी, हे रात्री.
ಹ್ಮ್ ಹ್ಮ್
हे झोपण्यासाठी आहे.
ಯಾವಾಗ ಕಾಣಿಸ್ತದ, ಒಂದ್ ಕಾಣಿಸ್ತದ ನೋಡಿ.
सकाळी एक, रात्री एक. क्या
ಏನ್ ಹೇಳತ್ತಾನಲ್ಲಿ ಡಾಕ್ಟರ್ ಪೇಷಂಟ್ ಜೊತೆ ಮಾತಾಡತ್ತಾನ
हाँ, चलता है। हाँ, ये खाओ, ये रात को खाओ।
ಗುಳಿಗೆ ಕೊಡೋದನ್ ಚಾಚು.
ये
ನೋಡ ಚಾಚು ಅಲ್ಲಿ ತೋರ್ಸು.
ಹ್ಮ್.
ಅಲ್ಲ, ಅಮ್ಮಂದಪ್ಪ ತಗೋ, ಅಮ್ಮಂದಪ್ಪ.
ಹಾಯ್ ಶರಣ್, ಆರಾಮದಿ?
ಅಲ್ಲೆಲ್ಲ ತೋರ್ಸು.
ನಿಂಗೆ ಮಿಸ್ ಮಾಡ್ಕೊಳತ್ತೀವಿ ನಾವು.
ಹಾ.
ನಾಷ್ಟಾ ಆತು? ನಿಂಗೂ ನೋಡು, ನಾಷ್ಟಾ ಆತಂತ.
ನಾಷ್ಟಾ ಆತ.
ಈಗ ಮಾಡ್ತೇವೆ.
ಈಗ ಮಾಡ್ತೇವೆ.
ಯುಗುಗ ಆರಾಮಿಲ್ಲ, ಜ್ವರ ಬಂದಾವ. ಒಂದ್ ಇಂಜೆಕ್ಷನ್ ತಗೊಂಬ ಬರ್ತೀನಿ.
ಇಲ್ಲ ಇಲ್ಲ, ಇವು ಇಂಜೆಕ್ಷನ್ ಮಾಡೋದಿಲ್ಲ.
ಇನ್- ಇಲ್ಲಿ ಇಂಜೆಕ್ಷನ್ ಮಾಡೋದು ಮತ್ತೆ.
ಹಾ, ಟ್ಯಾಬ್ಲೆಟ್ ಅಷ್ಟ. ತಲೆ ಕಟ್ಕೊಂಡಿದ್ದೆ, ಬಟ್ಟೆ ಬಿಚ್ಚೆ ಬಿತ್ತು ನೋಡಿ ಒಮ್ಮೆ ರೊಟ್ಟಿ ಮಾಡ್ಕೊಟ್ಟು. ಮತ್ ಬಾಚ್ಕೊಂಡ್ ಸಮೂ ಯಾವಾಗ್ಲೂ ಹೇಳ್ತಾಳ ನಂಗೆ, ಸ್ನಾನಕ್ಕೆ ಹೋದೆ ಅಂದ್ರೆ ಮೊದ್ಲು ತಲೆ ಸ್ನಾನ ಮಾಡುವಾಗ ಯಾವಾಗ್ಲೂ ಬಾಚ್ಕೊಂಡು ಬಾ, ಹಿಂಗ್ ಮಾಡ್ಕೊಂಡ್ ಬರ್ಬೇಡ ಅಂತಾಳ. ಆದ್ರೂ ಗಡಿಬಿಡಿ ಒಳಗೆ ಈ ಗಡಿಬಿಡಿ ಸಂಗೀತ ಅದೇನು ಮತ್ತೆ ಗಡಿಬಿಡಿ ಮಾಡಕೇನ. ಅಲ್ಲಿ ನೋಡಿ, ಕೆಲಸ ಮಾತಾಡ್ಕೋತೀರ.
ನನ್ನ ಹೆಸರು ಗಡಿಬಿಡಿ ಸಂಗೀತ ಸುರೇಶ್ ಸಾಂಗ್ಲಿ ಅಂತ ಹಚ್ಚೋಣ ನೋಡ್ ಹೊರಗ್.
ಆಮೇಲೆ ಇದು ಜೋಳದ ಹಿಟ್ಟ ನೋಡಿದ್ಮೇಲೆ ನಮ್ ತಂಗಿ ನೆನಪು ಬಂತು. ಮಧು ಅಂತ ಹೇಳಿ ಧಾರವಾಡದಾಗ ಇರ್ತಾಳ. ಅವಳೇನ್ ಮಾಡಿದಾಳ, ನನಗ್ ಬಹಳ ಇಷ್ಟ ಆಗ್ತೈತಿ ಇದ ಈ ಜೋಳದ ರೊಟ್ಟಿ ಅಂತ ಹೇಳಿ. ಅಲ್ಲಿ ನೋಡಿ ಎಷ್ಟು ಕಾಳಜಿ ಮಾಡ್ತಾ ಇದ್ದಾಳೆ ಭಾಗ್ಯಶ್ರೀ, ಇದು ಅದ್ ತಗೋರಿ ಇದ್ ತಗೋರಿ ಅಂತ ಹೇಳಿ ಅವ್ರಿಗೆಲ್ಲ ಹೇಳ್ತಾ ಇದ್ದಾಳೆ. ಆಮೇಲೆ ಆ ರೊಟ್ಟಿ ಹಿಟ್ಟ, ರೊಟ್ಟಿಗೆ ಜೋಳ ಕಳ್ಸಿಕೊಟ್ಟಿದ್ಲ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ. ಆಮೇಲೆ ರುಚಿ ಅದಾವ, ಸ್ಮೆಲ್ ಚಲೋ ಬರತೈತಿ. ಅದ ಇವತ್ತ ರೊಟ್ಟಿ ಫಸ್ಟ್ ಟೈಮ್ ಮಾಡ್ತಾ ಇದೆ ನೋಡಿ, ಅದ ಚಲೋ ಆಗತ್ತವ ರೊಟ್ಟಿ. ಮಂಜು, ನೀ ಡಬ್ಬ ಕಟ್ಕೊಡ್ಲಿ?
ಹಾ. ಇಲ್ಲಿ ಬೇಡ ಬೇಡ.
ಇಲ್ಲಿ ತಗೊಂಡ್ ಹೋಗಲ್ಲ.
ಹಾ.
ಈಗ ಫುಲ್ ಆತನಂತೀವ್ರಿಗೆ.
ಅಲ್ಲ, ಒಂದ್ ರೊಟ್ಟಿ ತುಂಬೋದಲ್ಲ.
ಎಲ್ಲಿ ಎಲ್ಲಿ ಕೆಲಸ ಹೊಂಟ್ರಿ?
ಇಲ್ಲಮ್ಮ, A P M C.
A P M C A P M C ಯಾರ ಮನೆಗೆ?
ಹಾ, ಅಲ್ಲೇ ಎ ಪಿ ಎಂ ಸಿ ಮನೆ.
ಹಾ.
ಇವ್ರೇನ್ ಮಾಡತ್ತಾರ ನೋಡಿ ಇಲ್ಲಿ, ಆಟ ನಡ್ದದ.
ಫೈವ್.
ಟೈಮ್ ಟ್ವೆಲ್ ಥರ್ಟಿ ಆಗೈತಿ ಈಗ.
ಈಗ ತೆಗೆದ್ ನೋಡು, ಲಾಸ್ಟ್ ನೋಡಿದ್ರ ಫುಲ್ ಮಜಾ ಆಯ್ತು.
ಈಗ ಸ್ವಲ್ಪ ಅಡ್ಗೆ ಮಾಡ್ಬೇಕಂತ ಹೇಳಿ ಮಟನ್ ಅದು ತೊಗೊಂಬರಕ್ ಹೇಳ್ಯಾರ.
ಫೈವ್
ಇಲ್ಲಿ ಆಟ ನಡ್ದದ. ಹುಡುಗರ ಮನೆ ಒಳಗಿದ್ರ ಅಂದ್ರೆ ಆಟ ನಾಟ.
ಪಾಯಸ ದೊಡ್ಡದಲ್ಲಿ.
ಇವ್ರು ಇಲ್ಲಿ ಮಾಡತ್ತಾರ ಕೆಲಸ ಇಬ್ರು.
ಫೈವ್.
ಮತ್ತೆ ವಾಪಸ್ ಬೆಳಿಗ್ಗೆನು ಬಂದು ಹೋದ್ರು, ಈಗ ಮಾಡತ್ತಾರ. ಎಷ್ಟೊಂದು ಟೈಮ್ ಆಯ್ತು ನೋಡಿ, ಎಷ್ಟು ಬೇಗ ಒಂದು ಗಂಟೆ ಆಗಾಗ ಬಂತು. ನಾವು ಕೆಲಸಗಳು ಮಾಡ್ಕೊಳ್ಳೋಣ ಅಂತ, ಅಡ್ಗಿದ್ ಮಾಡ್ಕೊಳ್ಳೋಣ ಅಂತ ಅನ್ಕೊಳ್ತಾ ಇದೀವಿ. ಆ, ನಮ್ಮ ಕೆಲ್ಸದ ಹುಡ್ಗಿ ಸ್ವಲ್ಪ ಅಂಗಡಿ ಕಡೆ ಹೋಗ್ಯಾಳ, ಸ್ವಲ್ಪ ಸಾಮಾನು ತೊಗೊಂಬರಾಕ, ಏನೇನು ಬೇಕಂತ ಹೇಳಿ. ಆಮೇಲೆ ನಾನು ತಿಂಡಿ ಅದು ಮಾಡ್ಕೊಂಡೆ, ಹೊಟ್ಟೆ ತುಂಬ ತಿಂಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಹುಡುಗರು ಆಟ ಆಡ್ತಾ ಇದ್ದಾರೆ ನೋಡಿದ್ರಿ ನೀವು. ಚಿನ್ನೂ ಆ ಕಡೆ ಈ ಕಡೆ ಎಲ್ಲ ಅವರು ಎಲ್ಲ ಕೆಲಸಗಳು ಮಾಡ್ಕೊತಾ ಇದ್ದಾರೆ. ಸ್ವಲ್ಪ ಅಡ್ಗೆ ಮಾಡ್ಕೊಡ್ತೀನಿ. ಆಮೇಲೆ ನಮ್ದು ಒಂದು ಶಾರ್ಟ್, ನಾವು ಡೈಲಿ ಒಂದು ಶಾರ್ಟ್ಸ್ ಬಿಡ್ತೀವಿ, ತಪ್ಪು ಸರಿ ಅದೊಂದು ಮಾಡೋಣ ಅಂತ ಈಗ ಮಾಡತ್ತಿದ್ದು. ಆಮೇಲೆ ಅದ ಅನ್ನತ್ತಿದ್ದೆ, ಸಮೂಹ ಬಾ ಮಾಮ ನಾವು ಮಾಡೋಣ ಏನಾದ್ರು ಅಂತಲೇ. ಪಾಪಕ್ಕೆ ಈಗ ಸಮೂನು ಅಲ್ಲಿ ಹೋಗ್ಯಾಳ, ಮತ್ತು ಅವ್ಳು ಬಂದ್ಮೇಲೆ ಅದೊಂದು ಮಾಡೋಣ. ಮತ್ತು ಇದು ಒಂಥರ ಫ್ರಾಕ್ ಥರ ಡ್ರೆಸ್ ಇದೆ, ನಾ ಹಾಕೊಂಡಿದ್ದಿದ್ದ. ಇದು ಮೊನ್ನೆ ಈಸಿ ಬಾಯ್ ಒಳಗೆ ತೊಗೊಂಡ್ವಿ, ಚಲೋ ಅನ್ಸಿತ್ತು ನಂಗೆ.
ಒಂದು ಒಂಥರ ಫ್ರಾಕ್ ಥರ ಇದೆ, ಒಂದು ಡಿಫ್ರೆಂಟ್ ಅನಿಸ್ತದ. ಸುಮ್ಮನೆ ನೈಟಿ ಹಾಕೊಳ್ಳೋದು ಏನಂತ ಈ ರೀತಿ ತೊಗೊಂಡ್ಬಿಟ್ಟಿದ್ದೀನಿ. ಚಲೋ ಅದ, ನಂಗೆ ಕಂಫರ್ಟ್ ಅನ್ಸುತ್ತಾ ಇದೆ. ನನಗೆ ಜಾಸ್ತಿ ನೈಟಿಗಳು ಮೊದಲು ಹಾಕೋತಿದ್ದೆ ನಾ, ಇವಾಗ ನನಗೆ ಹಾಕೋಬೇಕಂತ ಅನ್ಸಲ್ಲ, ಯಾಕೋ ಬೇಡ ಅನ್ಸ್ತದ ಅದ. ಯಾರು ಯಾರು ಬರ್ತಾರ ಮಾಡ್ತಾರ ಮನೆ ಒಳಗೆ ಸರಿ ಅನ್ಸಲ್ಲ. ನೀವು ಆದರೂ ಹಂಗೆ ಮಾಡ್ತಾ ಇರಿ. ಮನೆ ಒಳಗೆ ನೈಟಿಗಳನ್ನ ಹಾಕೊಂಡು ಕೊಡ್ರಾಕ್ ಹೋಗ್ಬೇಡ್ರಿ. ಅನುಕೂಲ ಆಗ್ತದ ನೈಟಿ ಹಾಕೊಳ್ಳೋದ್ರಿಂದ ನಮಗೆ. ಒಂದು ಪಟಕ್ಕಂತ ಒಂದು ಹಾಕೊಂಡು ರೆಡಿಯಾಗಿ ಕೆಲಸ ಮಾಡಕ್ಕೆ ನಮಗೆ ಹುರುಪಾಗ್ತದೆ. ಆದರೂ ಅಷ್ಟು ನಾವು ಆಲಸ್ಯಗಳನ್ನು ಮಾಡ್ಕೊಳ್ಳೋದು ಬೇಡ. ಎಷ್ಟು ಆಗ್ತದ ಅಷ್ಟು ಒನ್ ಪೀಸ್ ಸಿಗ್ತಾವ, ಚೂಡಿದಾರ್ ಇರ್ತದ, ಆಮೇಲೆ ಒಳ್ಳೆ ಒಳ್ಳೆ ಸೀರೆಗಳು ಇರ್ತಾವ. ಎಲ್ಲ ಟೈಪ್ ದಿನಾಲು ಬೇರೆ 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 ಹಾಕೊಳ್ರಿ, ಕರೆ ಹಾಕೊಳ್ರಿ, ನೀಟಾಗಿರಿ, ಎಂಜಾಯ್ ಮಾಡ್ರಿ, ಆಮೇಲೆ ಖುಷಿಯಿಂದಿರಿ. ಎಲ್ಲ ಟೈಪ್ ನಿಮಗೆ ನೋಡಬೇಕು. ಮಕ್ಳು ಆಫೀಸದಿಂದ ಬಂದ್ರೆ, ಡ್ಯೂಟಿದಿಂದ ಬಂದ್ರೆ, ಕಾಲೇಜ್ದಿಂದ ಬಂದ್ರೆ, ಸ್ಕೂಲ್ದಿಂದ ಬಂದ್ರೆ, ಆಮೇಲೆ ನಿಮಗೆ ನೋಡವ್ರ ನಿಮ್ಮ ಮನೆಯವ್ರ, ನೀವು ಬೇರೆ ಬೇರೆ ರೀತಿ ಹಾಕ್ಕೊಂಡ್ರಂದ್ರೆ ಅವ್ರು ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಅದಕ್ಕೆ ಅವ್ರ ಮುಂದೆ ದಿನಾಲು ಒಂದೊಂದೊಂದೊಂದು ಇದ್ರೊಳಗೆ ರೆಡಿ ಆಗ್ರಿ, ಮತ್ತು ಖುಷಿಯಿಂದ ಅವ್ರ ಜೊತೆ ಇರ್ರಿ. ಮತ್ತು ಇಟ್ಟು ಏನು ಮಾಡೋರಿದ್ದೀರ ಹೇಳಿ ನೋಡೋಣ. ಎಲ್ಲ ಇಟ್ಟಿಟ್ಟು ಅದು ಅಲ್ಮೇರ ಒಳಗೆ ಉಳಿದು ಬಿಡ್ತಾವ. ಆ ರೀತಿ ಮಾಡೋದು ಬೇಡ. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಹಾಕ್ಕೊಳ್ತಾ ಇರಿ, ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಳ್ರಿ. ನಾನು ಭಾಳ ಕಡೆ ನೋಡಿದ್ದೀನಿ, ಇವತ್ತು ಒಂದಿನ ಹಾಕೋತಾರಲ್ಲ, ನಾಳೆ ಒಂದಿನ ಹಾಕೋತಾರಲ್ಲ, ವರ್ಷ ತನಕ ಅದು ಒಂದು ಎರಡು ನೈಟಿಗಳು ಇರ್ತಾವ ವರ್ಷ ತನಕ. ಅದೊಂದು ತೊಳೆಯೋದು, ಮತ್ತು ನಾಳೆ ಮತ್ತೆ ಸ್ನಾನಕ್ಕೆ ಹೋಗುವಾಗ ಅದೇ ನೈಟಿ ತೊಗೊಂಡು ಹೋಗೋದು, ಮತ್ತೆ ಅದೊಂದು ತೊಳೆಯೋದು, ಮತ್ತು ನಾಳೆ ಹಿಂಗೆ ಒಂದಿನ ಬಿಟ್ಟು ಒಂದಿನ ಅಂತ ಎರಡು ನೈಟಿಗಳು ಮಾಡಿಬಿಟ್ಟಿರ್ತಾರೆ. ಉಳ್ದಿದ್ದ ಬಟ್ಟೆಗಳೆಲ್ಲ ಒಂದು ಸೈಡ್ ಅವ, ಅಲ್ಲೇ ಉಳ್ದಿರ್ತಾವ, ಅಲ್ಲೇ ಇದ್ಬಿಡ್ತಾವ ಅವ. ಆ ಹಾಕೊಳ್ಳುವಂಥ ಅವಕಾಶಗಳನ್ನ ಬರೋದನ್ನ ಇಲ್ಲ. ಅದಕ್ಕೆ ಆ ರೀತಿ ಮಾಡೋದು ಬೇಡ. ಎಷ್ಟು ಆಗ್ತದೆ ಅಷ್ಟು ನಾನು ಬದಲಾವಣೆ ಆಗ್ತೀನಿ. ನಾನು ಒಳ್ಳೆ ಒಳ್ಳೆ ಬಟ್ಟೆಗಳ ನಿಮ್ಮ ಸಲುವಾಗೆಲ್ಲ ಹಾಕೊತೀನಿ, ಮಾಡ್ತೀನಿ, ಎಂಜಾಯ್ ಮಾಡ್ತೀನಿ. ಎಷ್ಟು ಆಗ್ತದಲ್ಲ ಅಷ್ಟು ಖುಷಿಯಿಂದ ಇರ್ತೀನಿ. ಮಕ್ಕಳ ಜೊತೆನೂ ಮನೆಯವ್ರ ಜೊತೆನೂ ಅವ್ರಿಗೂ ಖುಷಿಯಾಗಿ ಇಡಾಕ ಎಷ್ಟು ಆಗ್ತದೆ ನನ್ನ ಕೈಯಿಂದ ಪ್ರಯತ್ನ ಮಾಡ್ತೀನಿ. ಮತ್ತು ಈಗ ಒಂದು ಶಾರ್ಟ್ಸ್ ಮಾಡ್ಕೊಂಡಿತ್ತು.
माझा इकडचं करतो, तुम्ही पीठ.
ಓಕೆ ಓಕೆ ಮಸಾಲೆ ಬಿರಿಯಾನಿಗೆ ಇದು ಸುಕ್ಕ ಮಟನ್ ಬಂದದ ಇಲ್ಲಿ. ಸುಕ್ಕ ತಯಾರಾಗ್ತಾ ಇದೆ ನಮ್ದು. ಮತ್ತು ಜೀರಿಗೆ ಸ್ವಲ್ಪ ತರ್ಸೋದಿತ್ತಂತ ಅಂಗಡಿ ಕಳ್ಸಿದ್ದೆ, ಜೀರಿಗೆ ತೊಗೊಂಬಂದಿದ್ದಾಳೆ. ಸ್ವಲ್ಪ ಅಲಸಂದಿ ನಮ್ಮ ಅತ್ತೆಯವ್ರಿಗೆ ಭಾಳ ಇಷ್ಟ ಕೆಂಪು ಅಲಸಂದಿ, ಅದ್ರ ಸಲುವಾಗಿ ನಾ ಕೆಂಪು ಅಲಸಂದಿ ತರಿಸಿದ್ದೀನಿ. ಅವ್ರ ಮಕ್ಕಳಿಗೆ ಹಲ್ಲಿಗೆ ಬರ್ತದಂತ ಹೇಳಿ. ಮತ್ತೆ ಮಾಡೋಣ, ಸ್ವಲ್ಪ ಕೆಲಸ ಪಟ ಪಟ ಮಾಡ್ಕೋತೀನಿ. ಈಗ ವಿಡಿಯೋ ಸದ್ಯಾಗ ಏನು ಮಾಡಲ್ಲ.
ಮತ್ತೆ ಇನ್ನೊಂದ್ಸಲ ಅವಾಗ ಬರ್ತೇನೆ ಮಾತಾಡ.
ಮತ್ತೊಂದ್ಸಲ ಮಾಡೋರ? ಹೌದಾ? ನೀವೇನು ಬೇರೆನ ಆಡತ್ತೀರದು?
ಹೋಗ್ರಿ.
ಅಲ್ಲ, ಅಲ್ಲಿ ಹೋಗ್ರಲ್ಲ ದಿವಾನ್ ಮೇಲೆ.
ಅಲ್ಲೇ ಕುಂದ್ರ ಇಲ್ಲ ಕುಂತ ಮಾಡು.
ಅಲ್ಲ ಚಿನ್ನ,
ಹ್ಮ್.
ಹೇಳ್ತೀರಾ ಊಟ ಮಾಡ್ತೀರಾ ಏನು ಅಲ್ಲೇ ಮಲ್ಕೊಳತ್ತೀರಿ? ಹಾ ರೀ, ಕೇಸಾತೈತಿ ಇಲ್ಲಿ ಊಟದು ಮಾಡೋರದಿರಿ ನೀವು.
ಸರಿ, ಬ್ಯಾಗ್ ಮ್ಯಾಗ ಹೋಗ್ತೀನಿ.
ಆಗೈತೆ ಬರ್ರಿ, ಕೂಡ್ ಬರ್ರಿ ಊಟಕ್ಕೆ.
ಅಲ್ಲಿ ಕುಂಡ್ರಿ. ರಾತ್ರಿ ಎಲ್ಲಿ ಕುಂಟುತ್ತ ಅಲ್ಲೇ ಕುಂತ್ಕೋ.
ಹಾಂ, ಹಂಗೆ ಮಾಡ್ರಿ.
ಓಡಾಡ್ಸ್ಬೇಡ, ಪಾಪ ಸುಸ್ತಾಗೈತೆ.
ಇಲ್ಲ ಇಲ್ಲ, ಅಲ್ಲೇ ಒಂದ ಕಡೆ ಕೂತಾವ್ರಿ. ಇಲ್ಲೇ ಆಡಿದ್ರ ಅವಾಗಿಂದ ಏನೋ ಹೊಸ ತೆಗ್ದಾರ ಅದು.
ಮುಂಜಾನೆ.
ಇಲ್ಲಿ ನೋಡಿ, ಈರುಳ್ಳಿ ಹುರಿತಾ ಇದ್ದೀನಿ, ರೆಡಿ ಅದ ಈರುಳ್ಳಿ. ಮತ್ತು ಅವರೆಕಾಳು ಪಲ್ಯ, ಫಿಶ್ ಸಾರು, ಅಲ್ಲಿ ಮಟನ್ನು ಕುದ್ದಾಗೈತಿ ಈಗ. ಚಿಂಗ್ಡಿ ಪ್ಲೇಟ್ ಏನದು ನಮ್ಮ ಲಾಗ್ ನೋಡ್ಕೊ ಕೂತಾಳ ಭಾಗ್ಯಶ್ರೀ ಇಲ್ಲಿ.
ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ.
ಯಾರು ಬಂದ್ರಪ್ಪ ಈಗ ಈ ಟೈಮ್ ಒಳಗ? ಏ ಹಾಯ್ ಹಾಯ್ ಹಾಯ್, ಇಲ್ಲಿ ನೋಡಿ ಕೆಲ್ಸ. ಎಷ್ಟು ಖುಷಿಯಾಗಿ ಹೇಳವ ಭಾಗ್ಯಶ್ರೀ, ಎಷ್ಟು ಮಿಸ್ ಮಾಡ್ಕೊಳತ್ತಿದ್ದೀನಿ.
ನಾನು ಇವ್ರ ಬಂದಂತಿಕೊಂಡು ಶ್ರೀದೇವಿ ಮನಿ ಅದು ಬಂದ್ರಂತಿಕೊಂಡು ಆರಾಮ
ಬಾಳ ಪಾಪ ಅವಾಗಿನ ನಿಂಗೆ ಇದು ಮಾಡೋದ ಎಷ್ಟು ಸಲ ನೆನಪು ಮಾಡ್ಬೇಕು ಏನು.
ನಂಗ್ ಮನಸ್ಸು ಕನಸು ಬಂದ ಅಂದಿದ್ದೀನ್ರಿ.
ಹಾ, ಆಮೇಲೆ ಅಡ್ಗೆ ಮಾಡೇವಲ್ಲ, ಅಡ್ಗೆ ಮಾಡೇವಲ್ಲ, ಅವಾಗ ಏನೇನಂತಾಳ ಪಾಪ ಶರಣ ನಾವು ಬಿಟ್ಟು ಊಟ ಮಾಡೋದು ನೋಡೋಣ ಅಂತಾಳ.
ಅಲ್ಲ, ಸೀರಿಯಸ್ಲಿ ನಾ ಮಕ್ಕೊಂದಿದ್ನಿ ಅವಾಗ ಬಂದಿದ್ದೀನಿ ಕನಸೊಳಗ.
ಅದು ಹೇಳಿದ್ಲಂಗ ಕನಸು ಬಿದ್ದಿತ್ತು ಅಂಟಿರಿ ಹಿಂಗಾತಂತ. ಭಾಗ್ಯಶ್ರೀ ಏನಿದೆ?
ನೀವ್ ಹಾಯ್ ಹಾಯ್ ಅಂತಾರಲ್ಲ, ನಂಗ ಅನ್ಸಿತ್ತು ಅವರ ಬಂದ್ರ ನಿಮ್ಮ ಅಕ್ಕ ತಂಗಿಗಳ್ರಿ.
ನಾ ಅವ್ರು ಇವ್ರು ಬಂದಾರಂತ ನಾ ತಿಳ್ಕೊಂಡೇನಿ.
ಸರ್ಪ್ರೈಸ್.
ಈಗ ಸರ್ಪ್ರೈಸ್ ನೋಡಿ ನಮ್ಮ ಸಲುವಾಗಿ. ಬರಿ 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 ಬರಿ.
ಎಲ್ಲಾರು ಸೇಮ್ ಅದಾರ್ರಿ ಅವ್ರ. ಮಂಜು ಅನ್ನ ಎಲ್ಲಾರು ಸೇಮ್ ಅದಾರ್ರಿ ಅವ್ರ ಸರ್ಪ್ರೈಸ್ ಕೊಡಾಕ.
ಸೇಮ್ ಸೇಮ್ ಇವ್ರು ಸೇಮ್ ನೋಡ್ಲ. ಅವಾಗಿದ್ದ ಫೋನ್ ಮಾಡ್ಯಾನ, ಒಂಚೂರಾದ್ರೂ ಹೇಳ್ಯಾನ ನೋಡು.
ಆಕ್ಚುಲಿ ನಂಗೆ ಬಾಳ ಖುಷಿ ಆತ್ರಿ.
ಮತ್ತ
ಹೌದಾ? ಆಮೇಲೆ ಕೊಡೋಣ ಈಗ ಬಾಯ್.
ಮತ್ತ ಅನ್ನತಿದ್ಲ ಅಲ್ಲ, ಮಟನ್ ಮಾಡೈತ್ರಿ ಮತ್ತ ಶರಣಗ್ ಬಿಟ್ಟು ಶರಣಗ್ ಬಿಟ್ಟು ನಾವು ತಿನ್ನೋದ್ರಿ ಅಂತ ತೋರ್ಸು.
ನಾ ಬಂದಾಗ ಅಂದೆ ಪಾಪ ಶರಣ್ ಬಿಟ್ಟು ಈಗ ಚಾಕ್ ಆಮೇಲೆ ಕೊಡ್ತೇನೆ.
ಅದಲ್ಲ ಈಗ ವಿಡಿಯೋ ಒಳಗ
ಈಗ
ಚಾಚು ನೋಡಿ, ಪ್ರೀತಿ ಅಂದ್ರೆ ಚಾಚುಂದ ಹೆಂಗಿರ್ತದ ಇಲ್ಲಿ ನೋಡಿ. ಅವನ ಸಲುವಾಗಿ ಹೆಂಗ್ ತಗೊಂಬಂದಿದ್ದಾನ. ಹಿಂಗೆ ಇರ್ಲಿ ಯಾವಾಗ್ಲೂ ಸದಾ ಪ್ರೀತಿ ಅವ್ರದ.
ಏ ಬ್ಯಾಡ ಎತ್ಕೋಬೇಡ ಅತ್ತೇದನು.
ಅವಳು ಬೀಳ್ತಾಳ ಅಂತ ಬೀಳ್ತಾಳ. ಏನಿದೆ ಶ್ಯಾಮ ಅಪ್ಪು? ಹಾ
ಹ್ಮ್.
ಇವಾಗ ಅವಂಗ ಏನೋ ಹೇಳಾವದ.
ಹ್ಮ್ ಹೌದಾ?
ನೀರ್ ಕುಡಿ.
ಏನು?
ಏನ್ ಚಾಚು ಬಂದಿಲ್ಲ, ನಾನ್ ಶಾಕ್ ಆದೆ ಆಕ್ಚುಲಿ.
ಏ, ಒಮ್ಮೆ ಶಾಕ್
ನಾವು ಜನ ಬಂದ್ರಂತ.
ನಿನ್ನೆ ಅಂದ್ರಲ್ಲ ಅಂಟಿದು.
ನಾ ಅನ್ಕೊಂಡಿದ್ದೆ ಪಾಪು ಬಂತ.
ಅದೇ ಅದ ನಾವು
ನಾನು ಶ್ರೀದೇವಿ ಅಕ್ಕಾದು ಬಂದ ಏನೋ ಅಂತ ತಿಳ್ಕೊಂಡೆ ನಾನು.
ನಾನು ಅವ್ರು ಬಂದಾರಂತ ತಿಳ್ಕೊಂಡಿದ್ದೆ ಹೆಣ್ಣುಗಳಮ್ಮ.
ಹಾ, ನಾವ್ ಅವ್ರು ಬಂದ ನೀವ್ ಅಯ್ಯೋ ಅಂತಂದ್ರಲ್ಲ, ನಾ ಇವ ಅವರ ಬಂದ.
ನಾನು ಬ್ಲ್ಯಾಕ್ ಆಗಿಲ್ಲ.
ಹಾ ಶಾಮವೇ, ಅದು ಕೇಕ್ ಫ್ರಿಜ್
ಹಾ, ನೀನು ಬ್ಲ್ಯಾಕ್ ಆಗಿ.
ನನ್ ಪ- ನೀನು ಬ್ಲ್ಯಾಕ್ ಇದ್ದಿಲ್ಲ, ನಿನ್ ತಲೆ ನೋಡ.
ಫ್ರಿಜ್.
ಅಂಕಲ್ ರಿಯಾಕ್ಷನ್ ನೋಡ್ಬೇಕು.
ಮಕ್ಕೊಂಡಾದ್ಮೇಲೆ ಆಮೇಲೆ ಎಬ್ಸೋದು, ಆಮೇಲೆ ಎಬ್ಸೋದು. ಅಪ್ಪ.
ಬಂದಪ್ಪ.
ಹಾ, ಬಂದೆ.
ಸರ್ಪ್ರೈಸ್.
ಏ, ಏನಿದೀಗ?
ನನ್ಗ
ಕನಸು ಬಿದ್ದೈತಿ ನೋಡು. ಕನಸಿನಾಗ ಅವು
ಈಗ ಮಾಯ ಆಗ್ಬಿಡ್ತಾರ ಮತ್ತೀಗ.
ಶ್ರೀದೇವಿ, ಧೃತಿ, ಪವನಿಕ ಎಲ್ಲರೂ ಬಂದಾರ ಬರ್ಕೊಂಡು.
ಇವ್ರಿಗೇನ್ ಬಂದದ್ ನೋಡಿ ಕನಸು
ಒಂದು ವಾರದ ದಿವಸ ಕನಸು ಬೀಳ್ತಾವ.
ದಿವಸ.
ಸೀರಿಯಸ್ಲಿ ನಾ ಅವಾಗ ಬಂದಿದ್ದೀನಿ ಕನಸೊಳಗ.
ಹಾ.
ಅವಳು ಮತ್ತೆ ಬೆಳಿಗ್ಗೆ ಮಲ್ಕೊಳಕ್ ಹೋಗಿ ಭಾಗ್ಯಶ್ರೀ ಒಂದ್ ಸ್ವಲ್ಪ ನಾಷ್ಟ ಮಾಡಿ ಮಲ್ಕೊಂಡ್ಲ. ಅವಾಗ ನಂಗೆ ಬಂದೆ ಅಂದ್ಳು ಆಕಿ, ಶರಣ ಶರಣ್ ಫ್ರೆಂಡ್ಸ್ ಅದು ಎಲ್ಲಾರು.
ಆಪ್ರಾನ್ ಅದು ಹಾಕೊಂಡ ಅಮ್ಮ ಅದು ಏನ್ ವಾಷಿಂಗ್ ಮಿಷಿನ್ ಕಡೆ ಮಾಡತ್ತಾರ, ಇವ್ರು
ಹಾ
ಹಾ.
ಹೆಲ್ಪ್ ಮಾಡತ್ತಾರ್ರಿ ಹಂಗ ಬಂದಿದ್ರ.
ಅದೇ ಅದೇ ಆಯ್ತು, ಚಲೋ ಆಯ್ತು.
ಒಂದು.
ಅದೇ
ಸೀರಿಯಸ್ಲಿ ಬಾಳ ವೀಕ್ ಅನ್ಸತ್ತ.
ಇಲ್ಲ, ಹಿಂದ್ಗಡೆಯಿಂದ ಆಂಬುಲೆನ್ಸ್ ಬರಾಕತ್ಲ,
ಹ್ಮ್
ಎಮರ್ಜೆನ್ಸಿ.
ಅದ್ರೊಳಗ ಕುತ್ಕೊಂಡಿರ್ತ.
ಆಂಬುಲೆನ್ಸ್ ಒಳಗಿಂದ ಬಂದ್ಯಾ? ಓಕೆ, ಅಂದ್ರೆ ಅಲ್ಲಿದ ಹೊಸ ಎಕ್ಸ್ಪೀರಿಯನ್ಸ್ ನೋಡ.
ಒಂದೊಂದ್ ಹೊಸ ಎಕ್ಸ್ಪೀರಿಯನ್ಸ್.
ಬಸ್ ಕಿಟ್ಟು ಚಲೋನ.
ಆಂಬುಲೆನ್ಸ್ ಅಂದ್ರೆ ಅಲ್ಲೇ ಸಿವಿಲ್ ತನಕ ಬಂತೇನದ?
ಹೌದೌದು. ನಾನ್ ಸ್ಟಾಪ್.
ಆಂಬುಲೆನ್ಸ್ ಓಡಿಸಿದೆ ಮತ್ತು ಸಮೃದ್ಧಿ ಕಾರ್ ಓಡಿಸಿವಿ.
ಇವ್ರಿಗಂತೂ ದೊಡ್ಡ
ಆಮೇಲೆ ನಮ್ಮ ಈ ದೇವರ ಯುಗ ಪುರುಷ ಬಂದ.
ಅಯ್ಯೋ,
ಇವ್ರೇನ್ ಮಾಡತ್ತಾರೇವ
ಏನ್ ಮಾಡತ್ತಾರ ನೋಡ ಹತ್ರ ಎಬ್ಬಿಸ.
ಇವ್ ಏನ್ಪಾ ಮನಿನೇ ತುಂಬಿಟ್ಟಿತ್ ನೋಡಿ ಈಗ. ಈಗ ಕರೆಕ್ಟ್ ಆತ್ ನೋಡ.
ಅಯ್ಯೋ ಶರಣ್, ಶಾಕ್ ಆತ್, ಆಕ್ಚುಲಿ ಶಾಕ್ ಆತ್.
ಕರೆಕ್ಟ್ ಕರೆಕ್ಟ್. ಹಕ್ಕಿಗಳು ನಮ್ಮೂರ ಹಕ್ಕಿಗಳಿಗೆ ಒಂದು ಮತ್ತೆ ಹಕ್ಕಿ ಬಂದು ಗೂಡು ಸೇರ್ತ.
ಎಬಸ್ ಎಬಸ್ ಏ ಆಗಿದ್ದ ಏನೇನ್ ಮಾಡತ್ತಾರ ನೋಡ. ಆಂಟಿ ಅವ್ನ್ ಊಟ ಕೊಡ್.
ಬಾ, ಹೆಂಗನ್ಸ್ತು ಈಗ ಬಾಯಿ? ಬಾ ನೋಡೋಣ. ಇದು ಭಾಳ ದಿನ ಆಯ್ತು. ಇದು ಯಾವತ್ತಿದ್ದಿದ್ ನೀನ?
ಎಲ್ ಕೆ ಜಿ ಒಂದು ಯು ಕೆ ಜಿದಾಗ ಎಲ್ ಕೆ ಜಿದಾಗ.
ನೀನೇ ಸೆಕೆಂಡ್ ಸ್ಟ್ಯಾಂಡರ್ಡ್ ಎಲ್ಲದಕ್ಕೂ ಜಿಪ್.
ಇದಕ್ ಜಿಪ್ ಇಲ್ಲ, ಇದಕ್ ಜಿಪ್ ಇಲ್ಲ.
ಹಾ ಅಂದ್ರ ಹ್ಮ್ ಹ್ಮ್ ಓಕೆ ಓಕೆ, ಇದು ಗೊತ್ತಾಯ್ತು ತಗೋ ನನಗೆ. ಆ ಜಿಪ್ಪಿಗೆ ಹೋಲ್ ಇರ್ತೈತ್ಲ, ಅದ ಇದನ್ನ ತಗೊಂಡು ಅದಕ್ಕೆ
ಅವ್ ಅದ್ರ ಸಂಬಂಧ ತಗೋಬೇಕಾಗ್ತಾವ್ರಿ ಅವ್ ಕಿಂಡರ್ ಜಾಯ್ ಅಂತ ಟಾಯ್ಸ್.
ಆಯ್ತಾತ. ಅದು ನಾನು ಸ್ವಲ್ಪ ಕಲಿಬೇಕು ಈಗ. ನಾನು ರಿಮೋಟ್ ಟಿ ವಿ ಅದು ಹಚ್ಚೋದು ಮಾಡೋದು ಅದು ನಂಗೂ ಹಂಗಾಗ ಆಗ್ತೈತಿ ಈಗ.
ಅದ್ ಬರೋದೇ ಇಲ್ರಿ ನಂಗೆ ಇನ್ನೂ ಬರೋದೇ ಇಲ್ಲ.
ಯಾವುದೋ ಇದು ನೋಡ್ತಾನೆ ನೋಡು, ಅವ್ನ ಫೇವ್ರೇಟ್ ಐತಂತ. ನಾನು ನೋಡಿಲ್ಲ, ಇದು ಫಸ್ಟ್ ಟೈಮ್ ನೋಡತ್ತೀನಿ. ಅಪ್ಪು ನನ್ನ ಹಂಗೆ ಒರಿಯೋ ಬಿಸ್ಕೆಟ್ ಇಷ್ಟ ನೋಡಿ, ಅವ್ನು ತಿನ್ನತಾನ.
G T G T A five ಇವ ನೋಡ್ತಾನ.
ಅಪ್ಪು ತಿನ್ನಿ, ಚಲೋ ಆಗೈತಪ್ಪು, ಚಲೋ ಆಗೈತಿ.
ಜಿ ಟಿ ಎ ಫೈವ್ ಏನ್ ಯಾರಿಗ ಗೊತ್ತ.
ಹಾ, ಚಲೋ.
ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಅನ್ನ ತಗೋದ್ರು.
ಬ್ಯಾಡ್, ಸಾಕು.
ಕುಡಿ.
ನಾನು ಚಾ ಇಟ್ಕೊಂಡು ಕೂತಿದ್ದೀನಿ. ಭಾಗ್ಯಶ್ರೀಗೂ ಇಲ್ಲಿ ಚಾ ಕೊಟ್ಟೇನಿ, ಕುಡಿಮಾ ಅಂತ ಹೇಳಿ. ಎಷ್ಟು ತಗೊಂಡ ನೋಡಿ ಇಲ್ಲಿ ಚಾ.
ನಾ ಆಕ್ಚುಲಿ ಕುಡಿಯಂಗಿಲ್ರಿ, ಕುಡಿಯೋದ ಬಿಟ್ಟೇನಿ.
ಅವಳು ಭಾಳ ಚಾ ಕುಡಿಯಲ್ಲಂತ ಅದ ಹೇಳಿದ್ಲು. ಮತ್ತು ನನ್ನ ಜೊತೆ ಇವಾಗೂ ಚಾ ಕುಡಿಯತಾನ. ಅಲ್ಲಿ ಅದ ನೋಡಿ, ಚಾ ಬಿಸ್ಕಿಟ್ ತಿನ್ನದ, ಟಿವಿ ನೋಡ್ಕೋತ
ಹಾಲು ಬೆಳಿಗ್ಗೆ ರಾತ್ರಿ ಅಷ್ಟ.
ಇದ ನೋಡಿ ಅಪ್ಪು ರೀ. ಯಾರು ಸ್ವಚ್ಛ ಮಾಡ್ಯಾರ ಗಾರ್ಡನ್ ಕ್ಯಾದ ನೋಡಿ ಅಲ್ಲಿ. ಗಾರ್ಡನ್ ಯಾರು ಸ್ವಚ್ಛ ಮಾಡ್ಯಾರ ಅಂತ ಕ್ಯಾದ ನೋಡಿ ನಿಮಗೆ.
ಅಮ್ಮ ಮಾಡ್ಯಾರ.
ನಂಗೆ ಗೊತ್ತೈತೆ, ಅವನಿಗೆ ಗೊತ್ತದ ಅದು ಯಾರು ಮಾಡಿ.
ಸಿ ಸಿ ಕ್ಯಾಮೆರಾ ನೋಡಾಕ ಕಾಣಿಸಾಕ ಸರ್ಚ್ ಮಾಡಿ.
ನಾ ಹೇಳಿಲ್ಲ, ನಾ ಹೇಳಿದ್ದೆಲ್ಲ ನಿನಗೆ.
ಇಬ್ರು ಒಂದ್ ಎರಡ್ ಕಿಲ ನೀರ್ ಹಾಕಿ.
ಹೌದೌದು,
ಮತ್ತೆ ಇವು ಈ ಕಡೆ ಎಲ್ಲ ಓಡಾಡತ್ತಿದ್ರು, ಸಾತಿದ್ರು ಅಲ್ಲಿ ಮುಂದೆ
ಅದೇ ಅದೇ
ಹಾ, ಎಲ್ಲಾ ಕಡೆ ಓಡಾಡ್ಸಿ.
ಕರ್ಕೊಂಡ್ ಹೋಗಿ.
ಹೌದೌದು,
ಕಾಕು ಬಾಂಡ ತಗೊಂಡ್ ಹೋಗತ್ತಿತ್ತು.
ಹಾ ಹೌದೌದು, ಅದು ಬಂದೈತಿ, ಅದು ಬಂದೈತಿ. ಶಾಂಭವಿಗೆ ಸ್ನಾನ ಕೊಡ್ತಾರಂತ ನೋಡಿ, ಏನ್ ಮಾಡ್ತೀರಾ ಹೇಳಿ. ಟೈಮ್ ಸಿಕ್ಸ್ ಆಗೈತಿ. ಮತ್ತ ನಾ ಏನು ಈಗ ಸ್ಪೆಷಲ್ ಗೆಸ್ಟ್ ಬರೋದಾರ.
ಏನೋ ಅದೇ ಲಾಸ್ಟ್ ಇಯರ್ ಅಲ್ಲಿ ಮ್ಯಾಗ ಇಟ್ಟಿರುತ್ತೆ.
ಅದ ಹತ್ತು ಸಮೂಹತ್ತು ನೀ ಇಟ್ಕೋತ ಹೋಗಿ ಹೇಳ್ತೇನೆ ನಾನು ಹಿಂಗೆ ಯಾರ್ಯಾರ.
ಇದು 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 ಸಮ
ಹಾ ಸಮೂಹತ್ತು ಅದ. ಹಾ ಸಮೂಹತ್ತು. ಆಮೇಲೆ ಈ ಕಡೆ ಐತ್ಲಾ, ಹಾ ಅದ ಶರಣ್ ಚಚು.
ಈ ಸದನ.
ಹಾ ಶರಣ್ ಚಚು. ಹ್ಮ್ ಹಾ ಇದ ನಾನ.
ಆಮೇಲೆ ಇದ
ಲಕ್ಷ್ಮಿ ಹೆಬ್ಬಾಳ್ಕರ್ದದ.
ಹ್ಮ್
ಇದ ಪೊಲೀಸ್ ಅಜ್ಜಿ.
ಏನು
ಹಾ ನೋಡ. ಆಮೇಲೆ ಹಾ
ಹೌದ ಹೌದ.
ಇದ ಪೊಲೀಸ್ ಅಜ್ಜಿ.
ಹಾ ಹಿಂಗೈತಿ ಅದು ನಮ್ದ ಹಿಂಗ. ಅದಕ್ಕ ನಾಲ್ಕು ಜನ ನಾವ. ಹತ್ತು ಐತ್ಲಾ, ಹತ್ತು ಭಾಳ ಸಣ್ಣದೈತಿ ಅದ. ಹತ್ತುಗಲ್ಲಿ ಏಕದಮ್ ಅದ್ರ ಒಳಗೆ ಮತ್ತೆ ಕೈಯಲ್ಲಿ ಬಿತ್ತಂದ್ರೆ ಸಿಗಲ್ಲ, ಕಾಣಿಸಲ್ಲ. ಅದ್ರ ಸಲುವಾಗಿ ಅದ್ರ ಗಿಡ. ಹಾ
ಓಕೆ ಅಜ್ಜಿ ಅಂತ ಹೇಳ.
ಓಕೆ.
ಓಕೆಪಾ.
ಹಾ,
ಅದ್ಕ ಬಂದೇನಂತ ಅನ್ಸ್ತದೆ.
ಸಾಡಗ್ರಿ.
ಯಾರ್
ಹ್ಮ್
ಎಲ್ಲಾರು.
ಬಂದ್ರು ಶರಣ್?
ಹಾ, ಏನ್ರಿ?
ಬಾ ಬಾ. ಇವಾಗ ಹೊರಗಡೆ ಹೋಗೋಣ ಅಂತ ಇದ್ದಾನ.
ಕಡಿದ್ರಿ?
ಇವಾಗ ಯಾವ ಗಾರ್ಡನ್ಗೆ ಹೋಗೋದ? ಯಾವ ಗಾರ್ಡನ್ಗೆ ಹೋಗೋದಂತ ನೋಡ್ರಿ ಈಗ.
ಸಣ್ಣದ.
ಆ
ಗಾರ್ಡನ್ ಕೋರ್ಟ್.
ಸಣ್ಣದ.
ಸಣ್ಣದ
ಗಾರ್ಡನ್ ಕೋರ್ಟ್.
Garden court.
ಏನಿದೆ?
ಎಲ್ಲಿದು ನೋಡಿ ಈಗ. ಅದ ಈಗ ಅವ್ರ ಅಮ್ಮಗೆ ಹೇಳ್ತಾ ಇದ್ದಾನ, ಹೋಗೋದ ಈಗ ಅಮ್ಮ ನಡೀರಿ ಅಂತ ಕೂತಾನ ಈಗ.
ಹಾಂ,
ಎಲ್ಲಾರು ಸಾಡಗ್ರಿ.
ಎಲ್ಲಿ ಹೊಟ್ಟೆ ಜಾಗ ಇಲ್ಲ, ಹೊಟ್ಟೆ ಜಾಗ ಇಲ್ಲ.
ಹಾ
ಹಾಂ ರೀ, ಬರ್ರಿ.
ಹೊಟ್ಟೆ ಜಾಗ ಇಲ್ಲ, ಕೊಡ್ರಿ ಸ್ವಲ್ಪ ನಂಗೆ.
ಹಾಂ, ಅದು ಎಲ್ಲಿ ಎಲ್ಲಿ ಕೊಡುದು?
ಅಲ್ಲೇ ಜಾಗ.
ಸೈಡ್ ಅಂಗಡಿ.
ಪಪ್ಪು ಹಂಗೆ ಮಾಡಬೇಡ, ಹಂಗೆ ಮಾಡಬಾರ್ದು ನೋಡು ಮತ್ತೆ, ಅದು ಡೇಂಜರ್ ಆಟ, ಹಂಗೆ ಮಾಡಬಾರ್ದು.
ಇವ ಅಂತಾವಲ್ರಿ.
ಅದು ಬೈಲಿದೆ ಇದಾಗ್ತದೆ.
ಅವ ಹಂಗೆ ಮಾಡ, ಅವ ಹಂಗೆ ಆಟಾಡ್ತಾನ.
ಬಾ, ಜರದ್ ಬಿದ್ದಿ ಅಂದ್ರೆ ತಲೆಗೆ ಅದು ಪೆಟ್ಟಾಯ್ತಂದ್ರೆ ಬಾ ನೋಡೋಣ ಪಟ್ನ, ನಾವು ಏನು ಮಾತಾಡ್ತೇವೆ ಇಲ್ಲಿ ಬಾ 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 ಬಾ.
ಇಲ್ಲಿ ಮಾಡ್ಯಾರ.
ಈಗ ಚಿಟ್ಟಿ ಆಟ ಆಡೋರು ಎಲ್ಲ ಚಿಟ್ಟಿಗಳು ತಯಾರು ಮಾಡ್ಕೊಂಡಿದ್ದಾರೆ.
ಬಿ ಬಿ
ಸಣ್ಣಾಗಿದ್ದಾಗ ನಾವು ಚಿಟ್ಟಿಗಳು ಆಟ ಆಡ್ತಿದ್ವು. ನಮಗೆ ರಾಜ ರಾಣಿ ಪೊಲೀಸ್ ಕಳ್ಳ ಅದು ಗೊತ್ತದ ನಮಗೆ.
ಹ್ಮ್.
ಇವ್ರೇನು ಎ ಬಿ ಹಾ ಎ ಬಿ ಸಿ ಡಿ ಬರಿತೀರಿ ನೀವು?
ನಾಲ್ಕಷ್ಟ ಮಾಡಿ.
ಸ್ಕೂಲ್ದಾಗ ಹಂಗ ಮಾಡ್ತಾರೆ.
ನೀವು ಎ ಬಿ ಸಿ ಡಿ ಬರಿತೀರಿ? ಹಾ ಹ್ಮ್
ಇಲ್ಲ, ಇದು ಸಿ.
ಹಸಿ.
ಹಾ ನಾವು ರಾಜ ರಾಣಿ ಕಳ್ಳ ಪೊಲೀಸ್ ಮಾಡ್ತಿದ್ವಿ.
ಸ್ಕೂಲ್ದಾಗ ರಾಜ ರಾಣಿ.
ಹೌದಾ, ಮಾಡ್ತಾರ?
ಇಡಿ.
ಶಾಂಭವಿ ಆಯ್ತೀನಿ ಇನ್ನು ಮೊನ್ನೆ ಏನು ಒಂದು ತಾಸು ಕೊಡ್ರಾಕಿದೀನ. ಅವಳ ಸ್ನಾನಕ್ಕೆ ಹೋಗಿ ಕೂತಾಳ, ನಾ ಅವಳಿಗೆ ಡಿಸ್ಟರ್ಬ್ ಮಾಡಕ್ ಬಂದಿದ್ದೇನೆ. ಈ ಬಾಗಿಲ ಕಡೆಯಿಂದ ಇಲ್ಲಿ ಬಂದು ಅವಳಿಗೆ ಹೋಗ್ತಾ ಇದ್ದೀನಿ. ಈಗ ಹೋಗ್ಯಾಳ ಅಂತ ಅರ್ಧ ತಾಸು ಅಂತಂತ ನೋಡಿ ನೋಡಿ ಸರ್ಪ್ರೈಸ್ ಮಾಡ್ಬಿಟ್ಟಾನ ಭಾಗ್ಯ.
ಚಾಚು ಸರ್ಪ್ರೈಸ್ ಕೊಟ್ಟ ಅದನ್ನತ್ತೆ ನಾನು.
ಅದ ಭಾಗ್ಯಶ್ರೀ ಮಧ್ಯಾಹ್ನ ಅಡುಗೆ ಮಾಡಿದ್ದು ಮಿಸ್ ಮಾಡ್ಕೊಳತೇವಿ ಅಂತ ಹಿಂಗೆಲ್ಲ ಅಂದ್ಲ.
ನಾನು ಅದ ಬೆಳಗ್ಗೆ.
ಆಮೇಲೆ ಒಮ್ಮೆ ಏನಾಯ್ತು, ಆಮೇಲೆ ಅವು ನಮಗೂ ಗೊತ್ತಿಲ್ಲ, ನಾವು ಅವ್ರ ಇವ್ರು ಬಂದಾರ, ಹೆಣ್ಣುಗಳಮ್ಮ ಬಂದಾರ ಅಂತ ನಾವು ಬಾಗ್ಲ ತೆಗ್ಯಾಕ ಹೋಗ್ಯಾವಿ.
ಹಾ. ಹಾ.
ಮತ್ತು ಅಪ್ಪು ಮತ್ತು ಭಾಳ ನಮ್ಗಿಂತಲೂ ಭಾಳ ಖುಷಿಯಾಗಿದ್ದಾರೆ ಭಾಗ್ಯಶ್ರೀನ ಭಾಳ.
ಅವ್ರೇನು ನೋಡಿಲ್ಲ.
ಹಾಂ
ಗುಡ್ ಗುಡ್.
ಚಾಯ್ ನಡ್ದದ, ಮಂಜುಗೆ ಸ್ವಲ್ಪ ಚಾಯ್ ಮಾಡೋಣ ಅಂತ ಚಾಯ್ ಮಾಡ್ತಾ ಇದ್ದೀನಿ. ಮತ್ತು ಎಲ್ಲೋ ಹೊರಗಡೆ ಹೋಗೋದದ, ಏನೋ ಒಂದು ಬಿಗ್ ಸರ್ಪ್ರೈಸ್ ಐತಿ, ನೋಡೋಣ ಈಗ ಏನೇನಾಗ್ತದ.
ನಾ ಅದೇ ನಾವು ಎರಡ್ ದಿವಸ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಸ್ವಲ್ಪ ಮೊಬೈಲ್ ಸ್ಟೋರೇಜ್ ಖಾಲಿ ಮಾಡ್ತೀನಿ ನೋಡು, ಯಾಕಂದ್ರೆ ಅದು ಏನು ಮತ್ತೆ ಸ್ಟೋರೇಜ್ ಪೂರ್ತಿ ಇದ್ರ ಅಂತಂದ್ರೆ ಇದನ್ನ ಹಾಕೋತ ನೋಡಿ ಫೋನ್.
ನೋಡಿ.
ಇದು ಯಾಕೆ ರೆಡ್ ಕಲರ್ ಶರ್ಟ್ ತೆಗ್ದೀವಿ ಅಪ್ಪು?
ಅದು
ಇದು
ಇದು ಇದು ಫೋರ್ಟಿ ಟೂ ಸೈಜ್.
ನಂಗೆ ಪೊಟ್ಯಾಟೊ ಸೈಡ್.
ಹಾ, ಅಂದ್ರೆ ಮಂಜುನ್ ಸೈಜ್ ಐತಿ ಅದು.
ಭಾಳ ದೊಡ್ಡ ಗಪ್ಪೆ ಹಂಗ.
ಇದೇ ಚಲೋ ಆತು.
ರೆಡ್ ಥೀಮ್ ಐತಿ ಆಪಲ್.
ಏನ್ ಪ್ಲಾನಿಂಗ್?
ಇದೇನವ ರೆಡ್ ಥೀಮ್ ಅಂತ ಏನ್ ಚಾಲು ಆತವ ಇವ್ರದ. ಚಾಯ್ ಬಂದ್ ಮಾಡೋನು. ಏನೇನ್ ನಡ್ದದ, ದೊಡ್ಡ ಬಿಗ್ ಸರ್ಪ್ರೈಸ್ ಐತಿ ಇವ್ರದ. ನಿಮ್ಗೂ ಅದು ಕಾದೈತಿ ಆ ಸರ್ಪ್ರೈಸ್. ಶಾಂಭವಿ ಸ್ನಾನಕ್ಕೆ ಹೋಗ್ಯಾಳ, ಬರ್ತೈತಿ ಮಂಜು, ಅದ ನಿಂದ ಸೈಜ್ ಐತಿ,
ಇನ್ಸಲ್ಟ್ ಮಾಡ್ಕೋತಿಲ್ಲ, ಕರೆಕ್ಟ್ ಐತಿ.
ಕರೆಕ್ಟ್ ಐತಿ.
ಜಾಕೆಟ್ ಹಾಕೋಬೇಕು ನೋಡ್ಪ ನೀವು.
ಯಾಕೆಲ್ಲ ಬುದು ಬುದು ಹಿಂಗ್ ರೆಡಿ ಆಗಿದ್ದೀರಾ? ನನಗೂ ರೆಡಿ ಮಾಡಿಸಿ ಎಲ್ಲ. ನೀವೇನು ನೀವೇ ರೆಡಿ ಆಗಿ ಕೊಡ್ರ ಅವ್ರ ಎಲ್ಲಾರು. ಹಾ, ಏ ಭಾಗ್ಯಶ್ರೀ, ಎಲ್ಲಿ ಹೋಗ್ತಾ ಇದೀವಿ? ಏನು ಹೇಳ್ತಿ?
ಏನೋ ಸರ್ಪ್ರೈಸ್ ಪಾರ್ಟಿ.
ನೀವು ಎಲ್ಲಿ ಹೋಗುದು?
ಶರಣ್ friend birthday,
Saran friend birthday.
ಚಾಚು ಫ್ರೆಂಡ್.
ಚಾಚು ಫ್ರೆಂಡ್ ಬರ್ಡೇ.
Saran birthday.
birthday ಇದೆ. ಇವ್ರು ಯಾರು ಫಾರಿನ್ದಿಂದ ಬಂದಾರಿ?
ಅವ್ರಂತ್ರು ನಮ್ಮ ಮಾಡೆಲ್ ಬಿ ಅವ್ರು.
ಹಾ, ನಿಮ್ಮ ಹೆಸರೇನ್ರಿ?
ಬ್ರ್ಯಾಂಡ್ ಅಂಬಾಸಿಡರ್.
ನೀವು ಯಾವ ಫಿಲ್ಮ್ ಒಳಗೆ ಆಕ್ಟಿಂಗ್ ಮಾಡ್ತೀರಿ? ಹಾ, ಖರೆ ಹಂಗ ಅನಸ್ವತ್ಲ. ಇಲ್ಲಿ ನೋಡಿ ಅಣ್ಣಾಗ ಏನ್ ಮಾಡಿಸ್ಬೇಡ ಮಂಜು ಅಣ್ಣ ಪಾಪ ಅದೇನ್ ಹಾಕ್ಬಿಟ್ಟಾರ ನೋಡಿ. ಇಡೋಗ್ರಿ ಈ ಕಡೆ.
ಚಂದ ಕಾಣ್ತದ,
ಅಯ್ಯೋ ದೇವ್ರೇ, ಇವಾಗ ಇವಾಗ ಹಾಕೋರ್ ಗೊತ್ತಪ್ಪ ಈಗ.
ಹಾ.
ಇದೇನ್ ಚಲೋ ತೆಗದ ಇವಾಗ ಬಾಯಿಲಿ ಅವಂಗ ಚಲೋ ಅದ.
ಚಂದ ಕಾಣತೈತಿ.
ಶಾಲ್ ಅದು
ಎಲ್ ತಂದೀನಿ?
ಅಲ್ಲ, ಇದು ಇದ್ರೋಗಿನ್ ತಗೊಂಡು ಕಾಶ್ಮೀರ್ಗೆ ಹೋಗಿದ್ದಿಲ್ಲ.
ಇಟ್ಕೊಂಡೆ ಅಲ್ಲ.
ಕಾಶ್ಮೀರ ಒಳಗೆ.
ಹಾ,
ಕಾಶ್ಮೀರ ಒಳಗಿಂದ.
ಇಲ್ಲಿಂದನ ತಗೊಂಡು.
ಅಲ್ಲ ಇಲ್ಲಿಂದಲ್ಲ, ಕಾಶ್ಮೀರ ಕಾಶ್ಮೀರ ತಗೊಂಡಲ್ಲ ಅಲ್ಲಿ ಕಾಶ್ಮೀರ್. ಹಾ, ಕರೆಕ್ಟ್ ಕಾಣಿಸತೈತೆ.
ಶಾಲ್ ಅದು ಇಟ್ಕೊಂಡಿಲ್ಲ
ಬ್ಲ್ಯಾಕ್.
ನಾ ಇಟ್ಕೊಂಡು ಇಲ್ಲಿ ಇಟ್ಟೇನು.
ಆಮೇಲೆ. ಹಾ, ನಡಿ.
ಎಲ್ಲ ಭಾಳ ಮಾಡೋದೈತಿ. ನನಗೂ ಸ್ವಲ್ಪ ಹೇಳ್ರಿ, ನಂದು ಕೂದ್ಲಾಗ ಭಾಳ ತಿಳುವಾಗತ್ತವ.
ಅಮ್ಮ ಶಾಂಪು.
ಈ ವಿಡಿಯೋನಂತೂ ನೀವು ಪೂರ್ತಿ ನೋಡಿರ್ತೀರಾ.
ಅಮ್ಮ ಶಾಂಪು.
ಮತ್ತೆ ಮುಂದಿನ ಭಾಗದೊಳಗೆ ನಿಮ್ಗೆ ಬರ್ತದ, ಏನು ಬರ್ತದ ಏನು ಭಾಳ ಬಿಗ್ ಸರ್ಪ್ರೈಸ್ ಐತಿ ನಿಮ್ಮ ಸಲುವಾಗಿ.
ಅಪ್ಪ ಅದು ಫುಲ್ ಹೀರೋನ, ಅಪ್ಪ ಅದು ಫುಲ್ ಹೀರೋನ.
ಈ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡ್ರಿ.
ಅಲ್ಲೇ ನೋಡ್ರ, ಆ ಕ್ಯಾಮ್ರಾ ನೋಡಿ, ಆ ಕ್ಯಾಮ್ರಾ.
ಅಲ್ಲಿ.